ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದ ಸಮಸ್ಯೆಗಳ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಲಿದ್ದು, ಸುಭಾಷ್ ವಡ್ಡರ್ ಅವರಿಗೆ ಹಾರ್ದಿಕವಾದ ಸ್ವಾಗತ ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಸೇಡಂನ ಮಾಜಿ ಶಾಸಕರು ಹಾಗೂ ಪೂರ್ವ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ರಂಜೇವಾಡಿಗೆ ಅವರಿಗೂ ಕೂಡ ಸ್ವಾಗತ ಕೋರುತ್ತಾ, ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಅಮರನಾಥ್ ಪಾಟೀಲ್ ಅವರಿಗೂ ಕೂಡ ಸ್ವಾಗತ ಕೋರುತ್ತಾ, ಆಳಂದ್ ಮಂಡಲನ ಅಧ್ಯಕ್ಷರಾಗಿರ್ತಕ್ಕಂಥ ಕಂದಗೂಳ.
ಉದ್ಯೋಗ ಖಾತ್ರಿ ಯೋಜನೆಯಡಿ ಸ್ಯಾಂಕ್ಷನ್ ಆಗಿದ್ದವು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಂಜೂರಾದ ಕೂಲಿ ಕಾರ್ಮಿಕರಿಗೆ ಹಚ್ಚಿ ಕೆಲಸ ಮಾಡಿಸಿ ತೆರೆದ ಬಾವಿಗಳನ್ನು ತೆರಿಬೇಕು. ಆದರೆ ನನ್ನ ಆಳಂದ ಕ್ಷೇತ್ರದಲ್ಲಿ ಬಿ ಆರ್ ಪಾಟೀಲರು ಶಾಸಕರು ಉದ್ಯೋಗ ಖಾತ್ರಿ ನಿಯಮಗಳನ್ನು ಗಾಳಿಗೆ ತೂರಿ ಜೆ ಸಿ ಬಿ ಮಷಿನರಿಗಳಿಂದ ಬಾವಿಗಳನ್ನು ತೋಡ್ತಾ ಇದ್ದಾರೆ. ಅಲ್ಲದೆ ಒಬ್ಬ ಒಂದು ಕುಟುಂಬಕ್ಕೆ ಒಂದು ಜಾಬ್ ಕಾರ್ಡ್ ಕೊಡಬೇಕು. ಏನು ಇವತ್ತು ಇನ್ವಾಲ್ವ್ ಇದ್ದು ಇವತ್ತ ಈ ಉದ್ಯೋಗ ಖಾತ್ರಿ ಇವತ್ತ ಬಹಳಷ್ಟು ಆಳಂದ ಕ್ಷೇತ್ರದಲ್ಲಿ ಇವತ್ತ ಲೂಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕ್ರಮ ತಗೋಬೇಕು. ಕ್ರಮ ತೋಲಿಲ್ಲ ಅಂತಂದ್ರೆ ಎಂಟು ದಿನದಾಗ ಮಕ್ಕ ಕ್ರಮ ತೋಲಿಲ್ಲ ಅಂದ್ರೆ ನಾವು ಮತ್ತೆ ಅನೇಕ ಕಾರ್ಮಿಕರನ್ನು ಕರೆತಂದು, ಸಾವಿರಾರು ಕಾರ್ಮಿಕರನ್ನು ಕರೆತಂದು ಇವತ್ತು ಉಪವಾಸ ಸತ್ಯಾಗ್ರಹ ಸಿ ಎಸ್ ಅವರ ಆಫೀಸ್ ಎದುರು ಮಾಡ್ತೀನಿ ಅಂತ ಕೇಸಿಂದ ಇವತ್ತು ಗಡುವು ಕೊಡ್ತಾ ಇದ್ದೀನಿ. ಈ ಒಂದು ಕಾಪಿ ಸಿ ಎಸ್ ಅವ್ರಿಗೆ ನಾನು ಕೊಟ್ಟು ಹೋಗ್ತೀನಿ. ಎಂಟು ದಿನ ಇವತ್ತು ಟೈಮ್ ನೋಡ್ತೀನಿ. ಇವತ್ತು ಆ ಎಂಟು ದಿನದಾಗ ಅವರು ಕ್ರಮ ತೋಲಿಲ್ಲ, ಅವರಿಗೆ ಸಸ್ಪೆಂಡ್ ಮಾಡಬೇಕು. ಇವತ್ತು ಅವರಿಗೆ ಕ್ರಮ ತಗೋಬೇಕು. ಅಲ್ಲದೆ ಇವತ್ತು ನಾವು ಯಾರ್ಯಾರಿಗೆ ಕಾಪಿ ಕೊಟ್ಟು ಹೇಗೆ
ಸರ್, ಒಂದು ಬಾವಿಗೆ ಎಷ್ಟು ಸರ್ ಅಮೌಂಟ್ ಅಲ್ಲಿ ಯೂಸ್ ಮಾಡಿದ್ದು?
ಆಯುಕ್ತರು, ಇ ಒ ಇವರೆಲ್ಲರಿಗೆ ಒಂದು ಕಾಪಿ ಕೊಟ್ಟು ಕ್ರಮ ತಗೊಳ್ಳೋ ಸಲಕ್ಕೆ ಹೇಳ್ತು. ಕ್ರಮ ತಗೊಳ್ಳಿಲ್ಲ ಅಂದ್ರೆ ಇವತ್ತು ಕಾರ್ಮಿಕರಿಗೆ ಕರ್ಕೊಂಡು ತಂದು ಈ ಸಿ ಎಸ್ ಅವರ ಆಫೀಸ್ ಎದುರ ಉಗ್ರ ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ಅನ್ಕಿಸಿಂದ ಇವತ್ತು ತಮ್ಮ ಮುಖಾಂತರ ಅವರಿಗೆ ಹೇಳ ಬಯಸ್ತೀನಿ.
ಸರ್, ನಾಲ್ಕುನೂರ ಎಷ್ಟು ಸರ್ ಇದು ಅವ್ಯವಹಾರದ ಒಟ್ಟು ಮೊತ್ತ ಎಷ್ಟಾಗ್ತದೆ?
ಒಂದು ಬಾವಿಗೆ ಎಷ್ಟು ಅಮೌಂಟ್ ಅದ ಟೋಟಲ್?
ನಾಲ್ಕು ಲಕ್ಷ ರೂಪಾಯಿ ಅದು ಒಂದು ಬಾವಿಗೆ.
ಅಂದ್ರೆ ಅಂದಾಜು ಎಷ್ಟು ಎಷ್ಟಾಗುತ್ತೆ ಸರ್ ಈಗ ಇದು? ಎಷ್ಟು?
ಗಂಚಿ ಗ್ರಾಮ ಪಂಚಾಯತಿ ಧರ್ಮವಾಡಿ ಅಂತೇಳಿ ಊರಲ್ಲಿ ಜೆ ಸಿ ಬಿ ಮುಖಾಂತರ ತೆರೆದ ಬಾವಿ ಮಾಡ್ತಾ ಇದ್ರು. ನಾವು ಫೋಟೋ ಸಹಿತ ಇವತ್ತು ತಂದು ಇವತ್ತು ಇ ಒಗೆ, ಸಿ ಎಸ್ ಅವರಿಗೆ, ಪಿ ಡಿ ಒಗೆ, ಪಿ ಎಗೆ ಎಲ್ಲರಿಗೆ ಹೇಳಿದ್ರು ಕೂಡ ಅವರು ಏನೋ ಇವತ್ತ ಅದು ಬಂದ್ ಮಾಡ್ತಾ ಇಲ್ಲ, ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ತಾ ಇಲ್ಲ. ನೀವು ಮಾಡಿ ರೈತರಿಗೆ ಇಷ್ಟು ತೆರೆದ ಬಾವಿಗಳನ್ನು ತಂದಿರಿ, ಒಳ್ಳೆಯದದು. ಆದ್ರೆ ಕೂಲಿ ಕಾರ್ಮಿಕರಿಗೆ ಬಾಯಾಗ ಮಣ್ಣು ಹಾಕಿಸಿಂದ ಇವತ್ತು ನೀವು ಮಷಿನರಿದಿಂದ ಇವತ್ತು ಕೆಲಸ ಮಾಡ್ತಾ ಇದ್ದೀರಿ. ಅದ್ರ ಸಲುವಾಗಿ ಇವತ್ತು ಯಾರ್ಯಾರು ಈ ಕೆಲಸಗಳು ಮಾಡ್ತಾ ಇದ್ದಾರ, ಇವತ್ತು ಸಿ ಎಸ್ ಗಮನಕ್ಕೂ ನಮ್ಮ ಹರ್ಷ ಗುತ್ತೇದಾರ ತಂದ್ರೂ ಕೂಡ ಇವತ್ತು ಅವರು ಒಂದು ಏನೋ ಕ್ರಮ ಕೈಗೊಳ್ತಾ ಇಲ್ಲ. ಈಗ ಸದ್ಯ ಕೌಲ್ಗ ಗ್ರಾಮದಲ್ಲಿ, ಮಾದನಿಪರ್ಗ ಗ್ರಾಮದಲ್ಲಿ ಎಲ್ಲ ಕ್ಷೇತ್ರ ಎಲ್ಲ ಊರಲ್ಲಿ ಇವತ್ತು ತೆರೆದ ಬಾವಿಗಳನ್ನು ಏನು ಇಟ್ಟಿದ್ದಾರ ಅವೆಲ್ಲ ಮಷಿನರಿದಿಂದ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ತೆರೆದ ಬಾವಿ ಸ್ಯಾಂಕ್ಷನ್ ಮಾಡಬೇಕಾದ್ರೆ ಗ್ರಾಮ ಪಂಚಾಯತಿದಾಗ ಇವತ್ತ ಒಂದು ಸಭೆ ಕರೆದು ಯಾರೇ ಯಾರ ಫಲಾನುಭವಿಗಳಿಗೂ ಯಾರ ರೈತರಿಗೆ ಕೊಡಬೇಕು ಎಂಬುದು ಒಂದು ಅಲ್ಲಿ ಗ್ರಾಮ ಪಂಚಾಯತಿದಾಗ ಮಾಡಬೇಕು. ಆದ್ರೆ ಅದು ಏನೂ ಮಾಡಲಾರ್ದೆ ಇವತ್ತು ಎಲ್ಲ.